ನೋಡು ಕೋಮಲ, ನೀನು ಬೇರೆ ಅಲ್ಲ, ತ್ರಿವೇಣಿ ಬೇರೆ ಬೇರೆ ಅಲ್ಲ. ನಾನಂತೂ ಆ ಥರನೇ ಅಂದ್ಕೊಂಡಿರೋದು. ನಿನ್ನ ಮನಸ್ಸಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ. ನಿಮ್ಮ ಅಮ್ಮನ ಮಾತೆಲ್ಲ ಕೇಳಿಕೊಂಡು ನೀನು ಆ ಥರ ಆಡ್ಬೋದು. ನಿಮ್ಮಮ್ಮನೂ ಅಷ್ಟೇ ನನ್ನ ಬಗ್ಗೆ ತುಂಬ ತಪ್ಪು ತಿಳ್ಕೊಂಡಿದ್ದಾರೆ. ನಾನಂತೂ ಗೊತ್ತಾ? ಬಿಡು ಅದೆಲ್ಲ, ಆ ವಿಚಾರ ಎಲ್ಲ ನಿನಗೂ ಬೇಡ. ಇವಾಗ ನಾನು ಬಂದಿರೋ ವಿಚಾರನ ಮಾತಾಡ್ತೀನಿ, ಆಯಿತಾ? ಏನಂದರೆ, ನಾನು ನಿನಗೆ ಒಂದು ಹುಡುಗನ ನೋಡಿದ್ದೀನಿ. ಆ ಹುಡುಗನ ಜೊತೆನೇ ನೀನು ಮದುವೆ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹುಡುಗ ತುಂಬ ಒಳ್ಳೆ ಹುಡುಗ, ನಮಗೆ ಗೊತ್ತಿರೋ ಹುಡುಗ. ಅವನ್ನೇ ನೀನು ಮದುವೆ ಆದರೆ ತುಂಬ ಚೆನ್ನಾಗಿರುತ್ತಮ್ಮ ನಿನ್ನ ಜೀವನ. ನೋಡು, ಎಲ್ಲೋ ಗೊತ್ತಿಲ್ಲದೆ ಇರೋ ಕಡೆ ಎಲ್ಲ ನಿನ್ನ ಮದುವೆ ಮಾಡೋಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ಗೊತ್ತಿರೋ ಹುಡುಗನ್ನೇ ನೋಡಿದ್ದೀನಿ ಕಣಮ್ಮ. ನಿನ್ನ ಅಭಿಪ್ರಾಯ ಏನು? ಇದರಲ್ಲಿ ಬಲವಂತ ಏನಿಲ್ಲಮ್ಮ, ನನ್ನ ಆಸೆ ಅಷ್ಟೇ. ನೀನು ಒಪ್ಕೊಂಡ್ರೆ ಮಾತ್ರ ಮದುವೆ ಮಾಡೋಣ ಅಷ್ಟೇ, ಇಲ್ಲ ಅಂದರೆ ಇಲ್ಲ.
ನನ್ನ ಆಸೆ ಅಂತ ಏನೂ ಇಲ್ಲ ದೊಡ್ಡಪ್ಪ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೇನೆ.
ಆದರೂ ಮದುವೆ ಆಗಿ ಜೀವನ ಮಾಡೋದು ನೀನಲ್ವಾ ಮಗಳೇ? ನಿಂದು ಅನ್ನೋದು ಒಂದು ಇರುತ್ತಲ್ವಾ? ನೋಡಮ್ಮ, ಹಳ್ಳೀಲಿರೋ ಹುಡುಗನ್ನೇ ನೋಡಿರೋದು. ಇಲ್ಲೇ ಹಳ್ಳೀಲಿದ್ದರೆ ನೀನು ನಿಮ್ಮಮ್ಮನ್ನ ನೋಡ್ಕೋಬೋದು. ಸಿಟಿ ಹುಡುಗನ್ನೆಲ್ಲ ಮದುವೆ ಆದರೆ ನಿಮ್ಮಮ್ಮ ಅಲ್ಲಿ ಬರಲ್ಲ, ನೀನು ಇಲ್ಲಿಗೆ ಬರೋಕ್ಕಾಗಲ್ಲ. ಮತ್ತು ನಿಮ್ಮಮ್ಮ ನೀನು ಚೆನ್ನಾಗಿರಬೇಕು ಅಲ್ವಾ? ನಿಮ್ಮಮ್ಮನಿಗೂ ಅಷ್ಟೇ, ನಿನ್ನ ಬಿಟ್ಟರೆ ಇನ್ಯಾರಿದ್ದಾರೆ? ಅದಕ್ಕೋಸ್ಕರ ನಾನು ಎಲ್ಲ ರೀತಿ ಯೋಚನೆ ಮಾಡಿ ಈ ಹುಡುಗನ್ನ ನೋಡಿದ್ದೀನಮ್ಮ ಕೋಮಲ. ಹುಡುಗ ತುಂಬ ಗುಣವಂತ, ಬುದ್ಧಿವಂತ, ಅದಕ್ಕಿಂತ ಮೇಲಾಗಿ ನಮ್ಗೆ ಗೊತ್ತಿರೋನೇ ಹುಡುಗ ಆಗಿರೋದ್ರಿಂದ ಯಾವುದೇ ಭಯಪಡೋ ಅಗತ್ಯ ಇಲ್ಲ. ಅವ್ರಿಗೂ ಅಷ್ಟೇ ನೀನು ಇಷ್ಟ ಆಗಿದೆಯಾ. ನೀನು ಅವ್ರ ಮನೆಗೆ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀಯಮ್ಮ. ನಿಮ್ಮಮ್ಮನಿಗೂ ಒಂದು ಆಸರೆ ಆಗುತ್ತೆ, ಯೋಚನೆ ಮಾಡು ನೀನು. ಯಾರೋ ಗೊತ್ತಿಲ್ಲದೆ ಇರೋನ್ನ ಮದುವೆಯಾಗಿ ಯಾಕಮ್ಮ ಕಷ್ಟಪಡ್ತೀಯಾ? ನನಗೆ ನೀನು ಆ ಥರ ಕಷ್ಟಪಡೋದನ್ನ ನೋಡೋಕ್ಕಾಗಲ್ಲ ಕಣಮ್ಮ ಕೋಮಲ.
ನನಗೇನು ಆ ಥರ ಇಲ್ಲ ದೊಡ್ಡಪ್ಪ, ನನಗೂ ಹಳ್ಳಿ ಸಿಟಿ ಅನ್ನೋದಿಲ್ಲ ದೊಡ್ಡಪ್ಪ. ಅಮ್ಮನೂ ನೀವು ಹೇಗೆ ಹೇಳ್ತೀರೋ ಹಾಗೆ.
ನೋಡಮ್ಮ, ನಾನಂತೂ ಹೇಳೋದೆಲ್ಲ ಹೇಳಿದ್ದೀನಿ. ಇದ್ರ ಮೇಲೆ ನಿಂದು ನಿಮ್ಮಮ್ಮನ ಇಷ್ಟ. ನೀನಂತೂ ನಂದೇನಿಲ್ಲ ಅಂತ ಹೇಳ್ತಾ ಇದೀಯಾ. ನಿಮ್ಮಮ್ಮನೂ ಬರಲಿ, ನಿಮ್ಮಮ್ಮನ ಹತ್ರನೂ ಮಾತಾಡ್ತೀನಿ.
ಕಾಫಿನಾದರೂ ತರ್ತೀನಿ ದೊಡ್ಡಪ್ಪ, ಯಾಕೆ ಬೇಡ ಅಂತೀರಾ?
ಏನು ಬೇಡ ಕೋಮಲ, ನಾನು ನಾನು ಬಂದು ನಿನ್ನ ನೋಡಿದ್ನಲ್ಲ, ನನಗೆ ಅದೇ ಖುಷಿನಮ್ಮ. ಅದಕ್ಕಿಂತ ಬೇರೆ ಏನು ಬೇಡ. ಏನಾದರೂ ಕುಡಿದ್ರೆ ತಿಂದರೆ ಮಾತ್ರನ ಸಂಬಂಧ. ನಿನ್ನ ಮದುವೆ ಮಾತುಕತೆ ಆಡೋಕ್ಕೆ ಓಡಾಟ ಎಲ್ಲ ನಂದೇ ಅಲ್ವೇನಮ್ಮ? ಅವಾಗ ಬರೋದು ಹೋಗೋದು ಇರುತ್ತಲ್ಲ, ಅವಾಗೆಲ್ಲ ಮಾಡ್ತೀನಿ ಬಿಡು. ಇವಾಗ ಬೇಡ, ಇವಾಗ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲಮ್ಮ. ನಮ್ಮನೇಲಿ ನನಗೇನಕ್ಕೆ ಸಂಕೋಚ ಹೇಳು?
ಮತ್ತೆ ತ್ರಿವೇಣಿ ಅಕ್ಕನೂ ಕರ್ಕೊಂಬರ್ಬೋದಾಗಿತ್ತಲ್ಲ ದೊಡ್ಡಪ್ಪ.
ಅವಳು ಇಲ್ಲ ಕಣಮ್ಮ, ಮನೇಲಿ ಹೊರಗಡೆ ಎಲ್ಲೋ ಹೋಗಿದ್ಲು. ನಾನು ಇರು ಈ ವಿಚಾರನ ನನ್ನ ಮಗಳನ್ನ ಕೇಳಿಬಿಟ್ಟು ಏನು ಅವಳ ಅಭಿಪ್ರಾಯ ತಿಳ್ಕೊಂಡು ಬರೋಣ ಅಂತ ಬಂದೆ. ತ್ರಿವೇಣಿಗೆ ಗೊತ್ತೇ ಇಲ್ಲ ಈ ವಿಚಾರ.
ಅವಳು ನಾನು ನಿಮ್ಮ ಮನೆಗೆ ಬರ್ತಿರೋ ವಿಚಾರ ಗೊತ್ತಿದ್ದರೆ ಅವಳು ನನ್ನ ಜೊತೆ ಬಂದಿರೋಳು. ಅವಳಿಗೂ ತುಂಬ ಇಷ್ಟನಮ್ಮ ನಿನ್ನ ಕಂಡ್ರೆ. ತ್ರಿವೇಣಿ ಹೇಳ್ತಾ ಇದ್ಲು ಕಣಮ್ಮ, ನಂದು ಕೋಮಲಂದು ಒಟ್ಟಿಗೆ ಮದುವೆ ಮಾಡಿಯಪ್ಪ, ನಾನಂತೂ ಅವಳು ಮದುವೆ ಆಗಿಲ್ಲ ಅಂದರೆ ನಾನು ಆಗಲ್ಲ ಅಂತ ಇದ್ಲು. ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಕಣಮ್ಮ ನಿನ್ನ ಮೇಲೆ ಅವಳು. ನಂದು ಅದೇ ಆಸೆ, ಇಬ್ಬರದು ಒಟ್ಟಿಗೆ ಮದುವೆ ಮಾಡಬೇಕು ಅಂತ. ನೋಡೋಣ ಏನಾಗುತ್ತೆ ಅಂತ.
ಅಯ್ಯೋ, ನಮ್ಮ ದೊಡ್ಡಪ್ಪನಿಗೆ ಎಷ್ಟು ಪ್ರೀತಿ ನನ್ನ ಮೇಲೆ. ಆದರೆ ನಮ್ಮ ಅಮ್ಮನೇ ಅವ್ರನ್ನ ನಂಬೇಡ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ.
ಏನಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ ಯಾ ಕೋಮಲ?
ಏನೂ ಇಲ್ಲ ದೊಡ್ಡಪ್ಪ, ಅಮ್ಮ ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ.
ನೋಡಮ್ಮ, ನಮಗೆ ಗೊತ್ತಿರೋ ಹುಡುಗ ಆದರೆ ನಿಮ್ಮಮ್ಮನ್ನು ಚೆನ್ನಾಗಿ ನೋಡ್ಕೊತಾನೆ. ಬೇಕಾದ್ರೆ ಮನೆ ಅಳಿಯ ಆಗಿರ್ಬೋದು ನಿಮ್ಮ ಮನೇಲೇ, ಇಲ್ಲಾಂದರೆ ಇದೇ ಊರವನಾಗಿರೋದ್ರಿಂದ ನೀವು ಹೋಗ್ಬೇಕಾದ್ರೆ ಅವ್ರ ಮನೇಲೇ ಇರ್ಬೋದು. ಅದು ಆಗಿಲ್ಲ ಅಂದರೆ ನಿಮ್ಮಮ್ಮ ಇಲ್ಲೇ ಇದ್ರೂ ಹೋಗ್ತಾ ಬರ್ತಾ ನೀನು ನೋಡ್ಕೋಬೋದು. ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಕಣಮ್ಮ. ನಿನ್ನ ಮದುವೆ ಆದಮೇಲೆ ನಿಮ್ಮಮ್ಮ ಒಬ್ಬಂಟಿಯಾಗಿ ಹೋಗ್ತಾರೆ ಅನ್ನೋ ಭಯ ಇರಲ್ಲ ನಿನಗೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದೆ ಸಾಕು ನಿಮ್ಮಮ್ಮ, ಇನ್ನು ಮುಂದೆನೂ ಕಷ್ಟಪಡಬೇಕಾ ಹೇಳು ನೀನೇ?
ಇಲ್ಲ ದೊಡ್ಡಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ. ನನಗೂ ಅಷ್ಟೇ, ಇಲ್ಲೇ ಇರೋ ಹುಡುಗನ ಮದುವೆ ಆಗೋದಕ್ಕೇ ತುಂಬ ಇಷ್ಟ. ಏಕೆಂದರೆ ನನಗೆ ಅಮ್ಮನ ಬಿಟ್ಟು ದೂರ ಹೋಗೋದು ಇಷ್ಟ ಆಗಲ್ಲ ದೊಡ್ಡಪ್ಪ. ಅದನ್ನೇ ಅಮ್ಮನಿಗೂ ಸಹ ಹೇಳಿದ್ದೀನಿ, ಆದರೆ ಅಮ್ಮನೇ ಬೇಡ ಅಂತಾರೆ.
ಅಯ್ಯೋ, ನಿಮ್ಮಮ್ಮಂಗೆ ಏನಮ್ಮ ಗೊತ್ತಾಗುತ್ತೆ? ನಿಮ್ಮಮ್ಮ ಹೇಳ್ತಾರೆ ನೀನು ಚೆನ್ನಾಗಿದ್ರೆ ಸಾಕು ಅಂತ. ಅವ್ರ ಜೀವನ ಏನು ಅನ್ನೋದನ್ನ ಅವ್ರು ಯೋಚನೆ ಮಾಡಲ್ಲ, ಅದಕ್ಕೆ ಆ ಥರ ಹೇಳ್ತಾರೆ. ಆದರೆ ನೀನು ನಿಮ್ಮಮ್ಮನ ಬಿಟ್ಟೋಗೋಂಥ ಹುಡುಗಿ ಅಲ್ಲ ಅಂತ ನನಗೆ ಗೊತ್ತು ಕಣಮ್ಮ. ಅದನ್ನು ತಿಳ್ಕೊಂಡೆ ಕಣಮ್ಮ ನಾನು ಆ ಹುಡುಗನ್ನ ನೋಡಿರೋದು. ತುಂಬ ಒಳ್ಳೆ ಜನ ಅಂದರೆ ಒಳ್ಳೆ ಜನ ಅವರು. ನಾನೇ ನಿಮ್ಮ ಮುಂದೆ ನಿಂತು ಮದುವೆ ಮಾಡ್ತೀನಿ ಕಣಮ್ಮ, ಅದಕ್ಕಿಂತ ಇನ್ನೇನಮ್ಮ? ನಾನು ಜವಾಬ್ದಾರಿ ತಗೋತೀನಿ, ನಾನು ನಿನ್ನ ಕಷ್ಟ ಸುಖ ನೋಡ್ತೀನಮ್ಮ. ಹುಡುಗರ ಅಪ್ಪನ ಹತ್ರನೂ ಕೂಡ ಮಾತಾಡಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ, ಹುಡುಗನೂ ಒಪ್ಕೊಂಡಿದ್ದಾನೆ. ಇನ್ನೇನಿದ್ರು ನೀನು ನಿಮ್ಮಮ್ಮನ ಒಪ್ಪಿಗೆ ಅಷ್ಟೇ ಬೇಕಾಗಿರೋದು. ನಿಮ್ಮಮ್ಮನಿಗೂ ಇನ್ನೊಬ್ಳು ಮಗಳೋ ಮಗನೋ ಇದ್ದಿದ್ರೆ ಆವಾಗ ನೀನು ಎಲ್ಲರೂ ದೂರ ಕೊಟ್ಟು ಮದುವೆ ಮಾಡಿದ್ರು ನಡೀತಾ ಇತ್ತು ಕಣಮ್ಮ. ಈಗ ಹಾಗಾಗಲ್ಲ ಅಲ್ವಾ? ನೀನು ದೂರ ಮದುವೆ ಆಗಿ ಹೊರಟೋಗ್ಬಿಟ್ರೆ ನಿಮ್ಮಮ್ಮನ ಗತಿ ಏನು? ಅದಕ್ಕೆ ಅದನ್ನೆಲ್ಲ ಯೋಚನೆ ಮಾಡಿ ನಾನು ಈ ನಿರ್ಧಾರಕ್ಕೆ ಬಂದಿದ್ದೀನಮ್ಮ ಕೋಮಲ.
ಹೌದು ದೊಡ್ಡಪ್ಪ, ನೀವು ಹೇಳೋದು ಸರಿಯಾಗಿ ಇದೆ. ನಾನು ದೂರ ಮದುವೆಯಾಗಿ ಹೋದರೆ ಅಮ್ಮನ ಗತಿ ಏನು? ನನಗೂ ಅಲ್ಲೂ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ ನಾನು. ಅದಕ್ಕೆ ನಾನು ಅಮ್ಮನಿಗೆ ಎಷ್ಟೊಂದು ಸಲ ಹೇಳಿದ್ದೀನಿ, ನನಗೆ ಮದುವೆನೇ ಬೇಡ ಅಮ್ಮ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ. ಆದರೆ ಅಮ್ಮ ಮಾತ್ರ ಒಪ್ತಾ ಇಲ್ಲ ಅಷ್ಟೇ.
ಅಲ್ಲ ಕಣಮ್ಮ ಕೋಮಲ, ನಿಮ್ಮಮ್ಮ ಒಬ್ಬರೇ ಆಗ್ತಾರೆ ಅಂತ ನೀನು ಮದುವೆ ಆಗದಲ್ಲೇ ಇರೋಕ್ಕಾಗುತ್ತಾ? ನಿಮ್ಮಮ್ಮನಿಗೆ ಆಸೆ ಇರಲ್ವಾ ನನ್ನ ಮಗಳು ಮದುವೆ ನೋಡಬೇಕು, ಅವಳು ಚೆನ್ನಾಗಿರಬೇಕು ಅಂತ?
ನನಗೂ ಅಷ್ಟೇ ಕಣಮ್ಮ, ನಿನ್ನ ಮದುವೆ ಮತ್ತು ತ್ರಿವೇಣಿ ಮದುವೆ ನೋಡಬೇಕು ಅನ್ನೋದೇ ಒಂದು ದೊಡ್ಡ ಆಸೆ ಕಣಮ್ಮ. ನಾನಂತೂ ಯಾವತ್ತೂ ನೀನು ಬೇರೆ ಅವಳು ಬೇರೆ ಅಂತ ಅಂದ್ಕೊಂಡಿಲ್ಲ ಕಣಮ್ಮ ಕೋಮಲ.